ಹೃದಯದ ಬಗ್ಗೆ ಕೆಲವೊಂದು ಇನ್ಫಾರ್ಮೇಷನ್ಸು ಏನಂತಂದರೆ, ಇದು ಯಾವಾಗ ಶುರುವಾಗುತ್ತೆ ನಮ್ಮ ಹೃದಯ ನಮ್ಮ ದೇಹದಲ್ಲಿ ಅಂತ ನೋಡೋದಾದರೆ, 21 ದಿವಸ ನಾವು ತಾಯಿಯ ಹೊಟ್ಟೆಲಿದ್ದಾಗ 21ನೇ ದಿನ. 21ನೇ ದಿನ ಅಂದರೆ ನಮ್ಮ ಒಂದು ಸೈಜ್ ಯಾವ ಸೈಜ್ ಇರುತ್ತೆ ಅಂತಂದರೆ, ಒಂದು ಪಾಪಿ ಸೀಡ್ಸ್ ಅಂತ ಅಂತೀವಿ. ಅಂದರೆ ಗಸಗಸೆಯ ಸೈಜ್ ಇರ್ತೀವಿ ನಾವು. ನಾವು ಗಸಗಸೆ ಸೈಜ್ ಇದ್ದಾಗೆ ನಮ್ಮಲ್ಲಿ ಹೃದಯ ಆಲೆ ಸ್ಟಾರ್ಟ್ ಆಗಿರುತ್ತೆ. ಸರಿ, ಅವಾಗ ಸ್ಟಾರ್ಟ್ ಆಗಿರ್ತಕ್ಕಂಥ ಹೃದಯ ಇದು ಕೆಲಸ ಮಾಡೋಕ್ಕೆ ಯಾವಾಗ ಶುರುವಾಗುತ್ತೆ ಅಂತಂದರೆ 5 to 6 weeks of intrauterine life ಅಂತೀವಿ. ಅಂದರೆ 5ರಿಂದ 6 ವಾರ, ಹೊಟ್ಟೆಲಿದ್ದಂಥ 5ರಿಂದ 6 ವಾರದಲ್ಲಿ. ಅಂದರೆ ಅವಾಗ ಯಾವ ಸೈಜ್ ಇರುತ್ತೆ ನಮ್ಮ ದೇಹ ಅಂತಂದರೆ, ಒಂದು ಅಕ್ಕಿ ಕಾಳಿನ ಒಂದು ಸೈಜ್ ಇರ್ತೀವಿ. ಜಸ್ಟ್ ಒಂದು ರೈಸ್ ಗ್ರೇನ್, ಅಕ್ಕಿ ಕಾಳಿನ ಒಂದು ಸೈಜ್ ಇದ್ದಾಗಲೇ ಹೃದಯ ಬಡಿತ ಶುರುವಾಗಿರುತ್ತೆ ನೋಡಿ. ಆವಾಗ ಶುರುವಾಗಿದ್ದು ನಾನ್ ಸ್ಟಾಪ್ 24 ಗಂಟೆ 24/7, ಏನಿ ಯಾವುದೋ ಒಂದು ಸೆಕೆಂಡು ಕೂಡ ನಿಲ್ದಾಗೆ ಬಡ್ಕೊಳ್ತಾ ಇರುತ್ತೆ. ಅದಕ್ಕೆ ರೆಸ್ಟೇ ಇಲ್ಲ. ಅದಕ್ಕೆ ಅದೇನ ರೆಸ್ಟ್ ಮಾಡ್ತು ಅಂತಂದರೆ ರಿಪ್ ರೆಸ್ಟ್ ಇನ್ ಪೀಸ್ ಅಂತೀವಲ್ಲ ಅದು. ಸೊ ರೆಸ್ಟ್ಲೆಸ್ ಆಗಿ 24/7 ವರ್ಕ್ ಮಾಡ್ತಕ್ಕಂಥ ಒಂದು ಆರ್ಗನ್ ಇದು. ಅದು ಮೊದಲನೇ ಆರ್ಗನ್ ಇದು. ಹೃದಯ ನಮ್ಮ ದೇಹದಲ್ಲಿ ಕೆಲಸ ಶುರು ಮಾಡ್ತಕ್ಕಂಥ ಮೊದಲನೇ ಒಂದು ಅಂಗ ಇದು. ಹಾಗೂ ನಿಲ್ಲತಕ್ಕಂಥದ್ದು, ಕೆಲಸ ನಿಲ್ಲಿಸ್ತಕ್ಕಂಥದ್ದು ಕೊನೆಯ ಅಂಗ ಕೂಡ ಹೃದಯನೇ. ಸೊ ನಮ್ಮ ಜೀವನ ಶುರುವಾಗೋದು, ಲೈಫ್ ಇದೆ ಅಂತ ನಾವು ಹೇಳ್ತಕ್ಕಂಥದ್ದು ಹೃದಯ ಬಡಿತ ಶುರುವಾದಾಗ. ಡಾಕ್ಟರ್ಸ್ ನೋಡಿ ಆಮೇಲೆ ಜೀವ ಇದೆ ಇಲ್ಲೋ ನೋಡಿ ಅಂತ ಹೇಳಿದಾಗ ಸ್ಟೆಥಿಸ್ಕೋ ಇಟ್ಕೊಂಡು ಆಸ್ಕಲ್ಟೇಟ್ ಮಾಡ್ತೀವಿ, ಹೃದಯ ಬಡಿತ ಕೇಳಿಸ್ಕೊತೀವಿ. ಅಂದರೆ ಹೃದಯ ನಿಂತೋಯ್ತು ಅಂದರೆ ಲೈಫ್ ನಿಂತೋಯ್ತು ಅಂತ, ಲೈಫ್ ಎಂಡ್ ಆಯ್ತು ಅಂತೇಳಿ. ಹಾಗೆ ಹೃದಯ ಲೈಫ್ ಸ್ಟಾರ್ಟ್ ಆಗೋದು ಹೃದಯ ಬಡಿತದಿಂದ, ನಮ್ಮ ಲೈಫ್ ಎಂಡ್ ಆಗೋದು ಕೂಡ ಹೃದಯ ಬಡಿತ ನಿಲ್ಲೋದ್ರಿಂದ. ಸೊ ಆವ್ರೇಜ್ ಆಗಿ ನೋಡಬೇಕು ಅಂತಂದ್ರೆ ಒಂದು 250 ಗ್ರಾಮ್ನಷ್ಟು ಇರ್ತದೆ ಇದು ಒಂದು ಹೃದಯ. ಸೊ ಅಪ್ರಾಕ್ಸಿಮೇಟ್ಲಿ ನಮ್ಮ ಒಂದು ಫಿಸ್ಟ್, ನಮ್ಮ ಒಂದು ಮುಷ್ಟಿಯ ಗಾತ್ರದಲ್ಲಿರುತ್ತೆ. ಹಾಗೆ ದಿನಕ್ಕೆ ನಿಮಿಷಕ್ಕೆ ಪ್ರತಿ ನಿಮಿಷಕ್ಕೆ 72 ಬಾರಿ ಬಡ್ಕೊಳ್ತಾ ಇರ್ತದೆ. ಹಾಗೆ ಆವ್ರೇಜ್ ನಾವು ನೋಡೋದಾದರೆ ಪ್ರತಿದಿನ ಇದು 1 ಲಕ್ಷಕ್ಕಿಂತ ಹೆಚ್ಚಿಗೆ ಬಾರಿ ಬಡ್ಕೊಳ್ಳುತ್ತೆ. ಪ್ರತಿದಿನ 1 ಲಕ್ಷಕ್ಕಿಂತ ಹೆಚ್ಚಿಗೆ ಬಾರಿ ಅಂತಂದರೆ ವರ್ಷಕ್ಕೆ ಬಂದ್ಬಿಟ್ಟು ಸುಮಾರು 4 ಕೋಟಿ ಬಾರಿ ಬಡ್ಕೊಳ್ತಾ ಇರ್ತತೆ. ನೀವು ಹುಟ್ಟೋದಕ್ಕಿಂತ ಮುಂಚೆ ಸ್ಟಾರ್ಟ್ ಆಗಿರ್ತದೆ ಕೆಲಸ ಇದು. ನಾವು ಸಾಯೋವರೆಗೂ ನಮ್ಮ ಜೊತೆಗೆ ಕೆಲಸ ಮಾಡ್ಕೊಂಡೇ ಇರ್ತಕ್ಕಂಥ ಒಂದು ಎಕ್ಸ್ಟ್ರಾಡಿನರಿ ಆರ್ಗನ್ ಅಂತಲೇ ಹೇಳ್ಬೇಕು ಇದನ್ನು. ಒಂದು ಇಂಡಿಪೆಂಡೆಂಟ್ ಆರ್ಗನ್ ಅಂತಲೂ ಕರಿತೀವಿ. ಅಂದರೆ ಬೇರೆದೆಲ್ಲ ಕೆಲಸ ಇನ್ನೊಂದ್ರ ಮೇಲೆ ಡಿಪೆಂಡ್ ಆಗಿರ್ತದೆ. ಲಿವರ್ ಕೂಡ ಇನ್ನೊಂದ್ರ ಮೇಲೆ ಇನ್ಫಾರ್ಮೇಷನ್ ಬರಬೇಕು, ಅದಕ್ಕೆ ಬ್ರೈನಿಂದ ಇನ್ಫಾರ್ಮೇಷನ್ ಬರಬೇಕು ಕೆಲಸ ಮಾಡಲಿಕ್ಕೆ, ಎಲ್ಲ ಇನ್ನೊಂದ್ರ ಮೇಲೆ ಡಿಪೆಂಡ್ ಆಗಿರ್ತವೆ ಆರ್ಗನ್ಸ್ಗಳು. ಬಟ್ ಇದೊಂದು ಹೃದಯ, ನಮ್ಮಲ್ಲಿರ್ತಕ್ಕಂಥ ಒಂದು ಹೃದಯ ಯಾರ ಮಾತನ್ನು ಕೇಳಲ್ಲ, ಇಂಡಿಪೆಂಡೆಂಟ್ ಆಗಿ ಕೆಲಸ ಮಾಡ್ತಾ ಇರ್ತದೆ. ಹೃದಯನ ತೆಗೆದು ಹೊರಗಿಟ್ಟರೆ ಬಡ್ಕೊಡ್ತಾ ಇರ್ತದೆ. ನೋಡಿದಿರ ನೀವು? ಯಾವುದೊಂದು ಪ್ರಾಣಿಯಿಂದ ಹೃದಯ ತೆಗೆದವಾಗ ಅದು ಬಡ್ಕೊ ಕೆಲಸ ಪಂಪ್ ಮಾಡ್ತಾನೆ ಇರ್ತದೆ. ಅದು ಬ್ರೈನ್ ಡಿಪೆಂಡ್ ಇಲ್ಲ, ಯಾವ್ದ್ರ ಮೇಲೆ ಡಿಪೆಂಡ್ ಇಲ್ಲ. ತನಗೆ ಆಕ್ಸಿಜನ್ ಸಪ್ಲೈ ಇತ್ತು ಅಂತಂದರೆ ಕಾಂಟ್ರಾಕ್ಟ್ ಆಗ್ತಾನೆ ಇರ್ತದೆ, ಬಡ್ಕೊಳ್ತಾನೆ ಇರ್ತದೆ. ಹಾಗಾಗಿ ನಾವು ಹಾರ್ಟ್ ಟ್ರಾನ್ಸ್ಪ್ಲಾಂಟೇಷನ್ ಮಾಡಬೇಕಾದ್ರೆ ಹಾರ್ಟನ್ನು ಒಂದೂರಿಂದ ಇನ್ನೊಂದೂರಿಗೆ, ದೇಶಕ್ಕೆ ಬೇರೆ ದೇಶಕ್ಕೆ ನಾವು ಟ್ರಾನ್ಸ್ಪೋರ್ಟ್ ಮಾಡ್ಬೋದು. ಏನಂತಂದರೆ ಆಕ್ಸಿಜನ್ ಸಪ್ಲೈ ಅಷ್ಟು ನೋಡ್ಕೊಂಡು ಹಾರ್ಟನ್ನು ತೆಗೆದುಬಿಟ್ಟು ಆಕ್ಸಿಜನ್ ಸಪ್ಲೈ ನೋಡ್ಕೊಂಡ್ರೆ ಸಾಕು, ಹಾರ್ಟ್ ಸರ್ವೇ ಆಗ್ತಕ್ಕಂಥ ಒಂದು ಆರ್ಗನ್ ಇದು.
ಇದು ನಿಂತೋದ್ರೆ ಅದನ್ನು ನಾವೇನಂತೀವಿ? ಸೊ ಒಂದನೇದಾಗಿ heartattack ಅಂತ ಕರಿತೀವಿ. ಒಂದನೇದು ಕೆಲಸ ಮಾಡ್ತಕ್ಕಂಥ ಹೃದಯ ನಿಂತೋದ್ರೆ ಎರಡು ಕಂಡೀಷನ್. ಒಂದನೇದಾಗಿ heartattack ಅಂತ ಕರಿತೀವಿ, ಎರಡನೇದಾಗಿ ಕಾರ್ಡಿಯಾಕ್ ಅರೆಸ್ಟ್ ಅಂತೀವಿ. ಕಾರ್ಡಿಯಾಕ್ ಫೇಲ್ ಅಂತ ಕಾರ್ಡಿಯಾಕ್ ಅರೆಸ್ಟ್ ಅಂತೀವಿ. ಸೊ ಏನು ಡಿಫ್ರೆನ್ಸು? ಎರಡರಲ್ಲೂ ಕೂಡ ನಿದ್ರೆ ಹೃದಯ ನಿಂತೋಗುತ್ತೆ. ಬಟ್ ಇವೆರಡರಲ್ಲಿ ಇರ್ತಕ್ಕಂಥ ಒಂದು ವ್ಯತ್ಯಾಸ ಏನು ಅಂತಂದರೆ, ಬಟ್ ಇಲ್ಲಿ ಹೃದಯಕ್ಕೆ ರಕ್ತ ಸಂಚಾರ ಆಗ್ತಾ ಇರ್ತತೆ, ಈ ರಕ್ತನಾಳಗಳ ಮುಖಾಂತರ ರಕ್ತ ಸಂಚಾರ ಆಗ್ತಾ ಇರ್ತದಲ್ಲ, ಅಕಸ್ಮಾತ್ ಇದೇನಾದರೂ ಬ್ಲಾಕ್ ಆಯಿತು ಅಂತಂದರೆ, ಈ ವೆಸಲ್ಸ್ ಏನಾದಲ್ಲ ಕೆಂಪಿರ್ತಕ್ಕಂಥ ರಕ್ತನಾಳ ಏನಾದರೂ ಬ್ಲಾಕ್ ಆಯಿತು ಅಂತಂದರೆ ಬ್ಲಡ್ ಸಪ್ಲೈ ಆಗಲ್ಲ ಹೃದಯಕ್ಕೆ. ಯಾವಾಗ ಬ್ಲಡ್ ಸಪ್ಲೈ ಆಗಲ್ಲ, ಆಕ್ಸಿಜನ್ ಸಿಗಲ್ಲ. ಆಕ್ಸಿಜನ್ ಸಿಗಲಿಲ್ಲ ಅಂದ ತಕ್ಷಣ ಹೃದಯ ಸತ್ತೋಗುತ್ತೆ, ಹೃದಯ ನಿಂತೋಗುತ್ತೆ. ಅದನ್ನು ನಾವು heartattack ಅಂತೀವಿ. ಈ ರೀತಿ heartattack ಆದಂಥ ಪೇಷಂಟ್ನ ನಾವು ಬಡ್ದು ಹೊಡೆದು ಎದೆ ಚಚ್ಚಿ ಇದು ಮಾಡಿದ್ರು ಕೂಡ ಅವ್ರು ರಿವ್ಯೂ ಆಗಲ್ಲ, ಮತ್ತೆ ವಾಪಸ್ ಬರ್ಲಿಕ್ಕೆ ಆಗಲ್ಲ ಅದು heartattack ಇದ್ದರೆ. ಬಟ್ ಇನ್ನೊಂದು ಕಂಡೀಷನ್ ಇದ್ರು ನೋಡಿ, ಕಾರ್ಡಿಯಾಕ್ ಅರೆಸ್ಟ್ ಅಂತ ಹೇಳ್ಬಿಟ್ಟು. ಆಕ್ಸಿಜನ್ ಸಪ್ಲೈ ಇರ್ತತೆ, ನಾರ್ಮಲ್ ಆಗಿ ನ್ಯಾಚುರಲ್ ಆಕ್ಸಿಜನ್ ಸಪ್ಲೈ ಆಗ್ತಾ ಇರ್ತತೆ, ಬಟ್ ಆದರೂ ಕೂಡ ಹೃದಯ ನಿಂತೋಗುತ್ತೆ. ಯಾವುದೇ ಕಾರಣಕ್ಕೂ ನಿಲ್ಲದೆ ಇರ್ತಕ್ಕಂಥದ್ದು, ಯಾರ ಮಾತನ್ನು ಕೇಳದೇ ಇರ್ತಕ್ಕಂಥ ಒಂದು ಹೃದಯ ಆಕ್ಸಿಜನ್ ಸಪ್ಲೈ ಆಗ್ತಾ ಇದ್ರು ಕೂಡ ನಿಲ್ತಾ ಇದೆ, ಅದನ್ನ ಕಾರ್ಡಿಯಾಕ್ ಅರೆಸ್ಟ್ ಅಂತ ಕರಿತೀವಿ. ಈ ಎರಡು ಕಂಡೀಷನ್ ಅನ್ನು ನೋಡೋಣಂತೆ. ಸೊ ಹೃದಯಾಘಾತಕ್ಕೆ ಕಾರಣಗಳನ್ನು ಕೇಳಿದೆ. ಒಂದು ಏಜ್ ರಿಲೇಟೆಡ್ ಚೇಂಜ್ ಅಂತ ಹೇಳ್ತೀವಿ. ವಯಸ್ಸಾಗ್ತಾ ಆಗ್ತಾ ರಕ್ತನಾಳಗಳಲ್ಲಿ ಬ್ಲಾಕ್ ಆಗ್ತಾ ಹೋಗುತ್ತೆ, it's an age related change, ಅದರಿಂದ ಹೃದಯಾಘಾತ ಆಗ್ಬಹುದು ಅನ್ನೋದು ಒಂದು. ಸೊ ಎರಡನೇದಾಗಿ ಸೆಡೆಂಟ್ರಿ ಲೈಫ್ ಸ್ಟೈಲ್ ಅಂತೀವಿ, ಕುತ್ಕೊಂಡೇ ಇರ್ತಾರೆ, ಓಡಾಡೋದಿಲ್ಲ, ಆಕ್ಟಿವಿಟೀಸ್ ಇಲ್ಲ, ಎಕ್ಸಸೈಸ್ ಇಲ್ಲ, ಅಂಥವ್ರಿಗೆ ಹೃದಯಾಘಾತ ಹೆಚ್ಚಾಗುತ್ತೆ. ನೀವು ಎದ್ದು ವಾಕ್ ಮಾಡಿ ಹಾಗೆ ಹೀಗೆ ಅಂತ ಹೇಳ್ತಾ ಇರ್ತಾರೆ. ಸೊ ಅದು ಬಿಟ್ಟರೆ ಸ್ಟ್ರೆಸ್ ಜಾಸ್ತಿ, ಅತಿ ಹೆಚ್ಚಾಗಿ ಸ್ಟ್ರೆಸ್ ಆದರೂ ಕೂಡ ಆಗುತ್ತೆ. ಇಲ್ಲ BP, diabetes, hyper diabetes as well as hypertension, BP ಇದ್ದರೆ ಶುಗರ್ ಇದ್ದರೂ ಕೂಡ ಅದರಿಂದ ರಿಸ್ಕ್ ಜಾಸ್ತಿ, ನಿಮಗೆ heartattack ಆಗ್ತಕ್ಕಂಥ ಸಾಧ್ಯತೆ ಅತಿ ಹೆಚ್ಚು ಅಂತ ಹೇಳ್ತೀವಿ. ಆಲ್ಕೋಹಾಲ್ ಕನ್ಸಂಪ್ಷನ್, ಮದ್ಯಪಾನ ಮಾಡೋದ್ರಿಂದನೂ ಹೃದಯಾಘಾತ ಆಗುತ್ತೆ ಅಂತ ಹೇಳ್ತಾರೆ. ಅದು ಬಿಟ್ಟರೆ ನೆಕ್ಸ್ಟ್ ಸ್ಮೋಕಿಂಗ್, 100% ಸ್ಮೋಕ್ ಮಾಡಿದ್ರೆ ಹೃದಯಾಘಾತ ಆಗುತ್ತೆ, ಬ್ಲಾಕ್ ಆಗಿಬಿಡುತ್ತೆ ಹೋಗ್ಬಿಟ್ಟು ಅಂತ ಹೇಳ್ಬಿಟ್ಟು ಹೃದಯಾಘಾತ ಆಗುತ್ತೆ ಅಂತ ಹೇಳ್ತಾರೆ. ಸೊ ಅದು ಬಿಟ್ಟರೆ ವೆಯ್ಟ್ ಜಾಸ್ತಿ ಇದ್ದರೆ, ರಕ್ತದಲ್ಲಿ ಫ್ಯಾಟ್ ಕೊಲೆಸ್ಟ್ರಾಲ್ ಅಂಶ ಅತಿ ಹೆಚ್ಚಾಗಿದ್ದರೆ ಹೃದಯಾಘಾತ ಅಂತ ಆಗುತ್ತೆ ಅಂತ ಹೇಳ್ತಾರೆ. ಜೊತೆಗೆ ಜೆನೆಟಿಕ್, ತಂದೆ ತಾಯಿಗಳಿಗೆ ಸಮಸ್ಯೆ ಇದ್ದರೆ, ಹೃದಯಾಘಾತದ ಸಮಸ್ಯೆ ಇದ್ದರೆ ಮಕ್ಕಳಲ್ಲಿ ಬರುತ್ತೆ ಅಂತ ಹೇಳ್ತಾರೆ. ಇದಿಷ್ಟು ಬಿಟ್ಟರೆ ಇನ್ನೇನಾದರೂ ಹೇಳ್ತಾರಾ? ಹೃದಯ ರೋಗ ತಜ್ಞರು, ಕಾರ್ಡಿಯಾಲಜಿಸ್ಟು, ಅವರು ಇವರು ಅಂತ ಹೇಳ್ತಕ್ಕಂಥವ್ರು, ನೀವು ಯೂಟ್ಯೂಬು, ಫೇಸ್ಬುಕ್ ಹಾಗೆ ಹಾಗೆ ಎಷ್ಟೊಂದು ಏನು ವಿಡಿಯೋಸ್ ನೋಡ್ತಾರೆ, ಅದರಲ್ಲೆಲ್ಲ ಇದನ್ನೇ ಬ್ಲೇಮ್ ಮಾಡೋದು. ಬಟ್ ಹಾಗೆ ನೋಡೋದಾದರೆ ಸೆಲೆಬ್ರಿಟೀಸ್, ಕೆಲವೇ ಕೆಲವು ಸೆಲೆಬ್ರಿಟೀಸ್ನ ಫೋಟೋಸ್ ಹಾಕಿರ್ತಕ್ಕಂಥದ್ದು, ನೂರಾರು ಜನ ಸೆಲೆಬ್ರಿಟೀಸು ಹೃದಯಾಘಾತದಿಂದ ತೀರ್ಕೊಂಡಿದ್ದಾರೆ. ಕೆಲವೇ ಕೆಲವು ಸೆಲೆಬ್ರಿಟೀಸ್ ಫೋಟೋಸ್ ಹಾಕಿದ್ದೀನಿ. ಇವರಲ್ಲಿ ರಿಸ್ಕ್ ಫ್ಯಾಕ್ಟರ್ಸ್ ಇತ್ತ? ಒಂದು ಫ್ಯಾಟ್ ಅಂತೂ ಇರಲಿಲ್ಲ, ಕೊಲೆಸ್ಟ್ರಾಲ್ ಅಂತೂ ಇರಲಿಕ್ಕಿಲ್ಲ, ಫಿಟ್ನೆಸ್ ಮೇಂಟೈನ್ ಮಾಡ್ತಿದ್ರು, ವರ್ಕೌಟ್ ಮಾಡ್ತಿದ್ರು, ಎಕ್ಸಸೈಸ್ ಮಾಡ್ತಾಯಿದ್ರು, ಜಿಮ್ನಲ್ಲಿ ವರ್ಕ್ ಮಾಡ್ತಾಯಿದ್ರು, ಫ್ಯಾಟ್ ಇಲ್ಲ, ಕೊಲೆಸ್ಟ್ರಾಲ್ ಇಲ್ಲ. ಅದು ಬಿಟ್ಟರೆ ಡಯಾಬಿಟಿಸ್, ಹೈಪರ್ ಟೆನ್ಷನ್ ಇರಲಿಕ್ಕಿಲ್ಲ, ಸಾಮಾನ್ಯ 99% ಇರಲಿಕ್ಕಿಲ್ಲ. ಯಾಕಂದ್ರೆ ರೆಗ್ಯುಲರ್ ಆಗಿ ಡಾಕ್ಟರ್ಸ್ನ ಕನ್ಸಲ್ಟ್ ಮಾಡ್ಕೊಂಡು ಹೆಲ್ತ್ ಬಗ್ಗೆ ಜಾಸ್ತಿ ಕಾಳಜಿ ವಹಿಸಿ ಹೆಲ್ತ್ ಮೇಲೆ ಜಾಸ್ತಿ ಸ್ಪೆಂಡ್ ಮಾಡ್ತಾಯಿದ್ರು. ಆಲ್ಮೋಸ್ಟ್ ಹೇಳ್ದಂಥ ರಿಸ್ಕ್ ಫ್ಯಾಕ್ಟರ್ಸ್ ನೋಡಿದರೆ ಅವ್ರು ಯಾರು ಇರಲೇ ಇಲ್ಲ.
ಇದ್ರೂ ಕೂಡ ಕೆಲವರು ಸರ್ ಒಂದು ಎರಡು ಇದ್ರೂ ಇರ್ಬೋದು, ನಿಮ್ಗೆ ಹೆಂಗೆ ಗೊತ್ತು, ಹಾಗಾಗಿ ನೀವು ಹೇಗೆ ಹೇಳ್ತೀರಾ ಅಂತಂದ್ರೆ, ಅಕಸ್ಮಾತ್ ಇದ್ರೂ ಕೂಡ ಸರಿ, ಅಕಸ್ಮಾತ್ ಇವರಲ್ಲಿ ಇತ್ತು ಅಂತಂದರೆ 14 ವರ್ಷದ, ನಾನು 4 ಕೇಸ್ ನೋಡಿದ್ದೀನಿ, 14 ವರ್ಷ, 13, 14 ವರ್ಷ, ನೀವು ಕೂಡ ಕೇಳಿರ್ಬೋದು. SSLC ಓದ್ತಿದ್ದಂಥ ಒಂದು ಹುಡುಗಿ ಇದ್ದಕ್ಕಿದ್ದಾಗೆ ಹೃದಯಾಘಾತ ಆಗಿ ತೀರ್ಕೊಳ್ತು. ಅವರಲ್ಲಿ ಏನು ರಿಸ್ಕ್ ಫ್ಯಾಕ್ಟರ್ಸು? ಆಲ್ಕೋಹಾಲ್ ಇತ್ತ, ಸ್ಮೋಕಿಂಗ್ ಇತ್ತ, ಎಂಥದ್ದು risk factor, age risk factor ಇಲ್ಲ, ಯಾವುದೂ ಇಲ್ಲ. ಆಲ್ಮೋಸ್ಟ್ ಒಂದು 10 ರಿಸ್ಕ್ ಫ್ಯಾಕ್ಟರ್ ಹೇಳಿದ್ವಿ, 10ರಲ್ಲಿ ಒಂದು ಕೂಡ ರಿಸ್ಕ್ ಫ್ಯಾಕ್ಟರ್ ಇಲ್ಲದೇ ಇದ್ರೂ ಕೂಡ ಹೃದಯಾಘಾತದಿಂದ ಸಾಯ್ತದೆ ಅಂತ ಹೇಳ್ತಿದ್ವಿ. ಹಾಗಾಗಿ ಹಾಗೆ ನೋಡೋದಾದರೆ ನಾವು ಹೇಳಿದಂಥವು ಆ್ಯಕ್ಚುಯಲ್ ರಿಸ್ಕ್ ಫ್ಯಾಕ್ಟರ್ಸ್ ಅಲ್ಲ. ನಾವೊಂದು 10 ಏನು ಮೆನ್ಷನ್ ಮಾಡಿದ್ವಲ್ಲ, ಅವು ನಿಜವಾದ ಕಾರಣಗಳಲ್ಲ, ಹೃದಯಾಘಾತ ಆಗಲಿಕ್ಕೆ ನಿಜವಾದ ಕಾರಣಗಳಲ್ಲ. ಯಾಕಂದ್ರೆ ಅವು ಇಲ್ಲದೇ ಇದ್ರೂ ಆಗ್ತಾ ಇದೆ.